ನಾನು ನನ್ನ ಗೆಳೆಯರು ಮೈಸೂರಿನ ಬಸ್ ಸ್ಟ್ಯಾಂಡ್ ಬಾರಿನಲ್ಲಿ. ಮನು, ಜನ ಎಲ್ಲ ರೊಚ್ಕೆದ್ಬಿಟ್ಟವ್ರೆ. ನಾಗಮಂಗ್ಲದಲ್ಲಿ ಅದ್ ಹೆಂಗ್ ಅಂಬಾರಿ ತಗೊಂಬತ್ತೀರೋ, ಇಲ್ಲೇ ಲಾಕ್ ಮಾಡ್ಬಿಡ್ತೀವಿ ಅಂತವ್ರೆ. ಏನೋ ಮಾಡೋದು? ಯುದ್ಧಕ್ಕೆ ಅಂತ ನಿಂತ್ಮೇಲೆ ಸೈನಿಕರು ಲೆಕ್ಕ ಹಾಕ್ಬಾರ್ದು. ಅವ್ರು ನಮ್ಮನ್ನ ನಾಗಮಂಗ್ಲದಲ್ಲಿ ಲಾಕ್ ಮಾಡ್ತಾರಂತ. ಒಂದ್ ಕೆಲಸ ಮಾಡೋಣ, ಮೈಸೂರಿಂದ ಡೈರೆಕ್ಟ್ ಮದ್ದೂರ್ಗೆ ಹೋಗೋಣ. ಮದ್ದೂರಿಂದ ಹುಲಿಯೂರ್ ದುರ್ಗ, ಕುಣಿಗಲು, ಬೆಂಗಳೂರಿಗೆ ಹೋಗ್ಬಿಡೋಣ. ನಮ್ ಕುಣಿಗಲ್ ಹುಡುಗರು ಸಾಥ್ ಕೊಡ್ತಾರೆ. ಮನು, ಬಸ್ ಕಜಕ್ಕಾಗ್ಲೇ ಇಲ್ಲ ಕಣ. ಬಸ್ ಕಜೇನ ಅಂತ ಮೈಸೂರು ಬಸ್ ಸ್ಟ್ಯಾಂಡ್ ಹೋಗಿದ್ನಾ, ಅಲ್ಲಿ ಹೆಂಗಸ್ರಿಗೆ ಅವ್ರಿಗೆ ಹತ್ತಕ್ ಬಸ್ ಇಲ್ಲ. ಬಸ್ ಹತ್ತಕ್ ಹೋದ್ರೆ ಯಾಕಪ್ಪ ಹೆಂಗಸ್ರು ಎತ್ ಕಣ್ಕಾಣಲ್ವಾ, ನೆಕ್ಸ್ಟ್ ಬಸ್ಸಿಗೆ ಬಂದ್ಬಿಟ್ರು. ಏನೋ ಮಾಡೋದ್ ಇವಾಗ? ಬಸ್ಸು ನಮಗ್ ಸಿಕ್ದಂಗೆ. ತಲೆ ಕೆಡ್ಸ್ಕೊಂಬಿಡ್ರಿ ಕಣ್ರೋ. KSRTC bus ಎತ್ಕೊಂಡೋದ್ರೆ ನಮ್ಗೆ ಪ್ರಾಬ್ಲಮ್. ಅಲ್ಲಲ್ಲಿ ಚೆಕ್ಕಿಂಗು ಅದು ಇದು ಅಂತ ಹಿಡಿತಾರೆ. ಯಾವ್ದಾನ TT ಎತ್ಕೊಂಡು ಹೊಂಟೋಗೋಣ. ಒಳ್ಳೆ ಆಲ್ಟರ್ ಆಗಿರೋ TT ನುಡುಕ್ರಿ. ಇರೋ ಇರೋ, ನಾನು ಡೌ ಕಾಲ್ ಮಾಡ್ತಾಳೆ. ಬೇಬಿ, ಒಂದ್ ಚಿಕ್ಕ ಡೀಲ್ ಬೇಬಿ, ಬೇಗ ಮುಗಿಸ್ಬಿಟ್ಟು ಬಂದ್ಬಿಡ್ತೀನಿ. ಸೆಟ್ಲ್ ಆಗ್ಬಿಡೋಣ, ದುಡ್ಡೆಲ್ಲ ತಗೊಂಡ್ ನಾವು ಓಯೋ ಅಲ್ಲ ಒಂದ್ ಹೊಸ ಮನೆಗೆ ಹೋಗ್ಬಿಡೋಣ, ಏನಂತ್ಯ? ಏ ಕ್ಯಾಡ್ಬರಿ ಸಿದ್ರೆ ಅವ್ನು ನಮ್ಮನ್ ನೆಮ್ಮದಿ ಆಗಿರ್ಬೇಕು. ಒಳ್ಳೆ ಪ್ರೇಮ್ಗಾರನ್ ತರ ಆಡ್ಬೇಡ, ಪ್ರೀತಿ ಪ್ರೇಮ ಅಂತ ಸಾಯ್ಬೇಡ, ಎದ್ದೋಗೋ ಇಲ್ಲಿಂದ. ಆಯ್ತು ಬಿಡುಗರು, ನಮ್ಮ ಹುಡುಗಿ ಜೊತೆ ಆ ಕಡೆ ಹೋಗಿ ಮಾತಾಡ್ಕತ್ತೀನಿ. ಲೈಫಲ್ಲಿ ನಿಮ್ಗೆಲ್ಲ ಒಂದು ಅಡ್ವೈಸ್ ಕೊಡ್ತೀನಿ ಕಣ್ರೋ. ನಿಮ್ ಗ್ಯಾಂಗಲ್ಲಿ ಕಮಿಟ್ ಆಗಿರೋ ನನ್ನ ಮಕ್ಳನ್ನ ಮಾತ್ರ ಹಾಕೊಂಬೇಡ್ರಿ, ಚಪ್ರಿ ಚಪ್ರಿ ತರ ಆಡ್ತಾರೆ. ಹಾ ಸರಿ, ಇವಾಗ ಒಂದು TT ಹುಡ್ಕನ. ನಮ್ ಎಲ್ಲೋ ಬೋರ್ಡ್ ಹುಡುಗರ್ಗೆಲ್ಲ ಫೋನ್ ಹಾಕ್ರೋ. Good morning sir, Manu Jaggu ಜೊತೆ ಸೇರ್ಕೊಂಡು ಅಂಬಾರಿ ಕದಿಬೇಕು ಅಂತ ಸ್ಕೆಚ್ ಹಾಕೋನೆ ಅಂತ ನಮ್ಗೆ ಇನ್ಫಾರ್ಮೇಶನ್ ಸಿಕ್ಕಿದೆ ಸರ್. ಆ ನನ್ನ ಮಕ್ಳು ಕುಣಿಗಲ್ ರೋಡಲ್ಲಿ ಹೋಯ್ತಾರೆ ಅಂತ ಗೊತ್ತಾಯ್ತು ಸರ್. ಆ ನನ್ನ ಮಕ್ಳು ನೆಲಮಂಗ್ಲ ಟೋಲ್ ಗೇಟಲ್ಲೇ ಲಾಕ್ ಮಾಡ್ಬಿಡ್ತೀವಿ. ಅಕಸ್ಮಾತ್ ಅಲ್ಲಿ ತಗ್ಲಾಕೊಂಡ್ಲಿಲ್ಲ ಅಂತಂದ್ರೆ ಮುಂದೆ 8ನೇ ಮೈಲಿ ಟ್ರಾಫಿಕ್ ಜಾಮಲ್ಲಿ ಹಿಡಿದ್ಬಿಡ್ತೀವಿ ಸರ್.